20 ಸತಿ ಹೇಳಿ ರಾ ರಾ ರಕ್ಕಮ್ಮ ಅಂತ.
ರಕ್ಕಮ್ಮ ರಾಡ್ ಬಿಡ್ಬೇಡ ರಕ್ಕಮ್ಮ.
ರಾ ಹೇಳಿ. ಈಗ ಹೂ ಬರಬೇಕು.
ತುಂಬ್ಕೊಂಡು ಬಿಡು, ಇನ್ನೇನು ಮಾಡೋದು.
Jai Shriram, welcome to my channel. So ನಾವು ಇವತ್ತೇನಪ್ಪ ವಿಶೇಷ ಅಂತಂದರೆ, ಇವತ್ತು ನಾವು ನಮ್ಮ ಕಾರಲ್ಲಿ ಹಾಸನ್ಗೆ ಹೋಗ್ತಾ ಇದ್ದೀವಿ Purudamma ದೇವಸ್ಥಾನಕ್ಕೆ. ತುಂಬ ಖುಷಿ ಅನ್ನೋದಕ್ಕಿಂತ ನಾನು ಹರಕೆ ಮಾಡ್ಕೊಂಡಿದ್ದೆ, ನಾನು ಬಂದರೆ ಕಾರಲ್ಲೇ ನಾನು ಬಂದು ಹರಕೆ ತೀರಿಸೋದು ಅಂತ. ಏಕೆಂತಂದರೆ ಹರಕೆ ನಾನು ಆ ಟ್ರೈನಲ್ಲಿ ಹೋಗ್ಬೇಕಂದ್ರೆ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಸೊ ನಮ್ಮ ಕಾರೇ ಇದ್ದರೆ ನಮ್ಮ ಕಾರಲ್ಲೇ ಹೋಗಿ ಹರಕೆ ತೀರಿಸ್ಬೇಕು ಅನ್ನೋದೊಂದು ಮೈಂಡ್ಸೆಟ್ ಆಗಿತ್ತು. ನಾನು ಯಾವಾಗಲೂ ಈ ದಿನಕ್ಕೋಸ್ಕರನೇ ವೆಯ್ಟ್ ಮಾಡ್ತಿದ್ದೆ, ನಾನು ಹೋದರೆ ನನ್ನ ಕಾರಲ್ಲೇ ಹೋಗ್ಬಿಟ್ಟು ನನ್ನ ಹರಕೆ ತೀರಿಸ್ಬೇಕು ಅಂತ. ಆ ದಿನ ಇವತ್ತು ಬಂದೇ ಬಿಡ್ತು, ಅದೊಂದು ತುಂಬ ಖುಷಿ ಆಯಿತು ನನಗೆ. ಯಾಕೆಂದರೆ ಒಂದು ಮನೆ ಅಂತ ಅಂದಮೇಲೆ ನಮ್ಮದು ಒಂದು ಕಾರ್ ಇರಬೇಕು ಅನ್ನೋದೊಂದು ಕನಸಿರುತ್ತೆ. ಸೊ ಹಾಗಾಗಿ ನಾವು ಒಂದು ನಮ್ಮ ಕಾರಲ್ಲೇ ನಾವು ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಅದಕ್ಕೇ ನಾವು ವೆಯ್ಟ್ ಮಾಡ್ತಾಯಿದ್ವಿ ಈ ದಿನಕ್ಕೋಸ್ಕರನೇ. ಫಸ್ಟು ನಾವು ಕಾರ್ ಬಂದ ತಕ್ಷಣ ನಾವು ಹೋಗಿದ್ದೇನೆ Purudamma ದೇವಸ್ಥಾನಕ್ಕೇ. ನಾನು ಹರಕೆ ಮಾಡ್ಕೊಂಡಿದ್ದೆ, Purudamma ದೇವಸ್ಥಾನಕ್ಕೆ ಬಂದರೆ ನನ್ನ ಕಾರಲ್ಲೇ ಬರಬೇಕು ಅಂತ. ಸೊ ಆ ಕನಸು ನನಸಾಯಿತು, ನಂಗೆ ಅದಂತೂ ತುಂಬಾ ಖುಷಿ ಆಯಿತು. ಸೊ ಬೆಳಗ್ಗೆನೇ ಎದ್ದು ನಾವು ಮಸಾಲೆ ಎಲ್ಲ ಆಡಿಸ್ಕೊಂಡು ಬೇಗನೆ ಹೊರಡೋಣ ಅಂತಲೇ ಹೊರಟ್ವಿ. ಆದರೆ ಲೇಟ್ ಆಗಿಬಿಡ್ತು, ಎಲ್ಲರೂ ಸ್ನಾನ ಗೀನ ಮಾಡಿಕೊಂಡು ಎಲ್ಲ. ಇನ್ನು ನಾನು ನಮ್ಮಕ್ಕ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇನ್ನು ಕಾರಲ್ಲಿ ಹೊರಟ್ವಿ. ಇನ್ನು ಹಂಗೆ ಇದ್ದರೆ ಬೋರ್ ಆಗುತ್ತೆ ಮತ್ತು ವಾಮಿಟ್ ಆಗುತ್ತೆ ಅಂತ ನಾವೇನು ಮಾಡಿದ್ವಿ ಅಂತಂದರೆ, ಅಂತಾಕ್ಷರಿ ಆಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು, ಅಂತಾಕ್ಷರಿ ಆಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಅಂತಾಕ್ಷರಿ ಆಡ್ಕೊಂಡು ಹೋಗ್ತಾ ಇದ್ವಿ.
Me, oh darling, please come to me. ರಾ ರಾ. 20 ಸತಿ ಹೇಳಿ ರಾ ರಾ ರಕ್ಕಮ್ಮ ಅಂತ.
ರಕ್ಕಮ್ಮ ರಾಡ್ ಬಿಡ್ಬೇಡ ರಕ್ಕಮ್ಮ.
ರಾ ಹೇಳಿ.
ಯಾಕ ದೇವ್ರದೇ ಬರೀ.
ಜೈ ಶ್ರೀರಾಮ್.
ಹಾಗೆ ಅಂತಾಕ್ಷರಿ ಆಡ್ಕೊಂಡು ಹೋಗುವಾಗ ಹಾಗೇನೆ KR ನಗರದಲ್ಲಿ ಕೋಳಿಗಳು ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ನಾವು ಕೋಳಿಗಳು ತಗೊಳಕ್ಕೆ ಹೋದ್ವಿ. ನಾವೇನು ಅಂದರೆ ಇಲ್ಲೇ ಸ್ವಲ್ಪ ಕಮ್ಮಿಗೆ ಸಿಗುತ್ತೆ, ತೊಗೊಂಡು ಹೋಗ್ಬಿಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಪ್ಪಾಜಿ ಏನಂತಂದರೆ ಡಿಕ್ಕಿಲಿ ಹಾಕೊಂಡ್ರೆ ಸ್ಮೆಲ್ ಬರುತ್ತೆ, ಅದು ಗಲೀಜೆಲ್ಲ ಮಾಡುತ್ತೆ ಅಂತ ಅಪ್ಪಾಜಿ ಆಮೇಲೆ ಕಾಲ್ ಮಾಡಿ ಹೇಳಿದ್ರು. ನನಗದು ಆಮೇಲೆ ದಾರಿ ಉದ್ದಕ್ಕೂ ಅದೇ ಅನ್ನಿಸ್ತು, ಅದು ಗಲೀಜೆಲ್ಲ ಮಾಡ್ತಾಯಿತ್ತು, ಸ್ಮೆಲ್ ಬರ್ತಾಯಿತ್ತು, ತಗೊಂಡಲ್ಲೇ ಅಲ್ಲೇ ತೊಗೊಂಡಿದ್ದೀರ ಆಗ್ತಿತ್ತು ಅಂತ ಅವಾಗ ಅನ್ನಿಸ್ತು.
ಆಮೇಲೆ ಮಕ್ಕಳಿಗೆಲ್ಲ ಹೊಟ್ಟೆ ಹಸಿತೈತೆ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಅಲ್ಲೇ ದಾರಿಲೇ ಹೋಟೆಲ್ ಇತ್ತು. ಆದರೆ ಏನಪ್ಪ ಅಂತಂದರೆ ನಿಜವಾಗ್ಲೂ ಚೆನ್ನಾಗೇ ಇರಲಿಲ್ಲ, ತುಂಬ ಬೇಜಾರಾಯಿತು. ಪೂರಿ ಅಂತೂ ಫುಲ್ ಮೈದಾ ಆಗಿತ್ತು, ಚಿತ್ರಾನ್ನ ಅಂತೂ ಹೇಳಂಗೆ ಇರಲಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ವಿಧಿ ಇರಲಿಲ್ಲ, ತಿನ್ನಲೇಬೇಕಾಗಿತ್ತು. ಹಾಗಾಗಿ ತಿನ್ಕೊಂಡ್ವಿ. ಇನ್ನೆಲ್ಲ ವಾಮಿಟ್ ಅಂದ್ಬಿಟ್ಟು ನಿಂಬೆಹಣ್ಣು ಹಿಡ್ಕೊಂಡು ಕೂತಿದ್ರು. ಮತ್ತು ತಿರ್ಗಾ ನಮ್ಮ ಅಕ್ಕ ಅಲ್ಲಿ ಕಬ್ಲಿ ಹಣ್ಣು ಕಾಣಿಸ್ತು ಅಂದ್ಬಿಟ್ಟು ಸೊಳ್ಳೆ ಹಣ್ಣು ಕಿತ್ಕೊಳ್ಳೋಣ ಅಂದ್ಬಿಟ್ಟು ಕಾರ್ ನಿಲ್ಲಿಸ್ಬಿಟ್ಟು ಸೊಳ್ಳೆ ಹಣ್ಣು ಕಿತ್ಕೊಂಡು ಹೊರಟ್ವಿ. ಇನ್ನು ಕೊನೆಗೂ ನಾವು ಹಾಸನಿಗೆ ಬಂದು ತಲುಪಿದ್ವಿ. ಫಸ್ಟ್ ಪೂಜೆ ಮಾಡಿಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಹೊರಟ್ವಿ. ಅಪ್ಪಾಜಿ ಅವ್ರು ಇನ್ನೂ ಬಂದಿರಲಿಲ್ಲ. ಅವ್ರು ಬರೋಷ್ಟೊತ್ತಿಗೆ ನಾವೇ ಪೂಜೆ ಎಲ್ಲ ಮುಗಿಸ್ಕೊಂಡು ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾವು ಫಸ್ಟು ಪೂಜೆ ಮುಗಿಸ್ಕೊಂಡ್ವಿ. ಮತ್ತು ತಿರ್ಗಾ ಅಲ್ಲಿ ನಾವು ಹಾಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರಲಿಲ್ಲ. ಸೊ ಅಲ್ಲಿ ಹೋದ್ಮೇಲೆ 500ಗೆ ಕಮ್ಮಿಗೆ ನಮಗೆ ಹಾಲ್ ಸಿಕ್ತು. ಸೊ ಹಾಗಾಗಿ ನಾವು ಹಾಲ್ನೇ ಬುಕ್ ಮಾಡ್ಕೊಂಡ್ವಿ. ಇಲ್ಲಾಂದರೆ ತುಂಬ ಬಿಸಿಲಿತ್ತು, ಹೊರಗಡೆ ಅಡುಗೆ ಎಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ನನ್ನ ತಮ್ಮ ಮತ್ತು ನಮ್ಮ ಮನೆಯವರು ಹೋಗ್ಬಿಟ್ಟು ಕೇಳ್ಕೊಂಡು ಬಂದರು. ಆ ಹಾಲ್ 500 ಅಂತ ಅಂದರು. ಹಾಗಾಗಿ ನಾವು ಗ್ಯಾಸು, ಸ್ಟವ್ವು, ಆಮೇಲೆ ತಿರ್ಗಾ ಪಾತ್ರೆಗಳೆಲ್ಲ ತೊಗೊಂಡ್ವಿ. ನಾನು ಮನೆಯಿಂದನೂ ಸ್ವಲ್ಪ ಪಾತ್ರೆಗಳೆಲ್ಲ ತೊಗೊಂಡು ಹೋಗಿದ್ದೆ, ಹಾಗಾಗಿ ಸ್ವಲ್ಪ ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು. ಇನ್ನು ಹರ್ಷ ಬೇಗ ಬಂದ್ಬಿಟ್ಟು ಇನ್ನು ಅವರು ಕೋಳಿ ಕಟ್ ಮಾಡಿಸ್ಕೊಂಬಿಟ್ಟು ಕೋಳಿ ಕುಯ್ಸ್ಕೊಬರೋಣ ಅಂತ ಅವ್ರು ಹೋದರು. ಇನ್ನು ನಮ್ಮ ಅಕ್ಕ ಅಷ್ಟೊತ್ತಿಗೆ ಪಾತ್ರೆ ಎಲ್ಲ ತೊಳ್ಕೊಂಡು ನಾವಿನ್ನು ಅನ್ನಕ್ಕೆ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾವಿನ್ನು ರೆಡಿ ಮಾಡ್ಕೊತಾ ಇದ್ವಿ. ಇನ್ನು ಅಷ್ಟರಲ್ಲಿ ಅಪ್ಪಾಜಿ ಅವರೆಲ್ಲ ಬಂದರು. ಇನ್ನು ಕೋಳಿ ಕಟ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಅಪ್ಪಾಜಿ ಫ್ರೆಂಡ್ಸ್ ಎಲ್ಲ ಕೋಳಿ ಕಟ್ ಮಾಡ್ಸೋಕೆ ಹೋದರು. ನಾವು ಅಷ್ಟೊತ್ತಿಗೆ ಅನ್ನಕ್ಕೆ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ನಾವೇನು ಮಾಡಿದ್ವಿ, ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡ್ವಿ. ಇನ್ನು ಕೋಳಿ ಕಟ್ ಮಾಡಿಸ್ಕೊಂಡು ಬಂದರು. ಇನ್ನು ಕಿಟ್ಟಿ, ನಾವಂತೂ ಕೋಳಿನ ವಾಶ್ ಮಾಡಲ್ಲ, ನೀವೇ ವಾಶ್ ಮಾಡಬೇಕು ಅಂದ್ಬಿಟ್ಟು ಕಿಟ್ಟಿ ಹತ್ರನೇ ಚಿಕನ್ ಎಲ್ಲ ವಾಶ್ ಮಾಡಿಸ್ತಿದ್ವಿ. ಇನ್ನು ಸಾಂಬಾರೆಲ್ಲ ನಾನೇ ಮಾಡಿದೆ, ಸಾಂಬಾರು ಮತ್ತು ರೈಸು ಎಲ್ಲ ನಾನೇ ಮಾಡಿದೆ. ಆಮೇಲೆ ತಿರ್ಗಾ ಇನ್ನು ನಮ್ಮ ಅಕ್ಕ ಅವಳು ಮುದ್ದೆ ಗಿದ್ದೆ ಎಲ್ಲ ಅವಳೇ ಮಾಡ್ತೀನಿ ಅಂತಂದ್ಲು, ಮುದ್ದೆ ಮಾಡಿದ್ಲು. ಮತ್ತು ಏನಪ್ಪ ಅಂತಂದರೆ ಅಪ್ಪಾಜಿ ಅವ್ರ ಫ್ರೆಂಡ್ ಒಬ್ಬರು ಅವ್ರ ಮನೇಲಿ ಸ್ವಾಮಿ ಮಾಲೆ ಹಾಕ್ಸಿದ್ರು ಅಂತ ಅಂದ್ಬಿಟ್ಟು ಅವರು ನಾನ್ ವೆಜ್ ತಿಂತಾ ಇರಲಿಲ್ಲ. ಸೊ ಅವ್ರಿಗೋಸ್ಕರ ನಾನು ನನ್ನ ಮೈಂಡಲ್ಲಿ ಒಂದು ಥಾಟ್ ಇತ್ತು, ಒಂದು ಪಾಯಸನೂ ಮಾಡಿದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಅದೇನೋ ಅವ್ರಿಗೋಸ್ಕರನೇ ನಾನು ಪಾಯಸನೂ ಮಾಡಿದ್ದೆ. ಬಟ್ ಅಡುಗೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಅದೇನು ಅಂತಂದರೆ ದೇವಸ್ಥಾನದಲ್ಲಿ ನಾವು ಹೇಗೆ ಮಾಡಿದ್ರು ಅಡುಗೆ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಮತ್ತು ಇನ್ನೊಂದು ಖುಷಿ ಏನನ್ಸುತ್ತು ಅಂದರೆ ನನಗೆ, ನಾನು ಮಾಡಿದ ಪೂಜೆ ನನಗೆ ಫಲಿಸ್ತು. ಅಂದರೆ ನಾವು ಪೂಜೆಗೆ ತಳಿಗೆ ಕೊಡೋಕ್ಕೆ ಅಂತ ದೇವಸ್ಥಾನದ ಹತ್ರ ಹೋದಾಗ ನಾವಿನ್ನು ಎಡೆ ಎಲ್ಲ ಕೊಟ್ಟಾದಮೇಲೆ ನಾವು ಕಾಯಿ ಹೊಡೆದ್ವಿ. ಆ ಕಾಯಲ್ಲಿ ನಮಗೆ ಹೂ ಸಿಕ್ತು. ನಂಗೆ ಅದಂತೂ ತುಂಬಾ ಖುಷಿ ಆಯಿತು. ಮತ್ತು ಇನ್ನು ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ, ಇನ್ನು ಪಾರ್ಟಿ ಮಾಡಬೇಕಲ್ವ, ಹಾಗಾಗಿ ಅಪ್ಪಾಜಿ ಅವರೆಲ್ಲ ಒಂದು ಕಡೆ ಕುತ್ಕೊಂಡು ಪಾರ್ಟಿ ಮಾಡೋಣ ಅಂದ್ಬಿಟ್ಟು ಅವ್ರು ಪ್ರಿಪ್ರೇಷನ್ ಮಾಡ್ಕೊತಾಯಿದ್ರು. ನನಗಂತೂ ನಮ್ಮಪ್ಪ ಒಂದಿದ್ದು ತುಂಬಾ ಖುಷಿ ಆಯಿತು. ಸುಮಾರು 8 ತಿಂಗಳೇ ಆಗೋಗಿತ್ತು ನಮ್ಮ ಅಪ್ಪಾಜಿ ನೋಡಿ. ಅದೊಂದು ತುಂಬ ಬೇಜಾರಾಗಿತ್ತು, ಅಪ್ಪಾಜಿಗೆ ಹುಷಾರಿರಲಿಲ್ಲ, ನೋಡೋಕ್ಕಾಗಿಲ್ಲ ಅಂತ. ಸೊ ಇದೊಂದು ದಿನಕ್ಕೆ ಅಪ್ಪಾಜಿ ಎಲ್ಲರೂ ನನಗೆಲ್ಲರೂ ಬಂದಿದ್ರು, ಅದೊಂದು ತುಂಬಾ ಖುಷಿ ಆಯಿತು ನನಗೆ. ನೋಡಿ ಇವಾಗ ಹೂ ಇದೆ, ನನಗೆ ಅದಂತೂ ತುಂಬಾ ಖುಷಿ ಆಯಿತು.
ಏಕೇನೋ ಅಂತಂದರೆ ನಾವು ಕಷ್ಟನೋ ಸುಖನೋ ನಾವು ಮಾಡಿದ್ದು ದೇವ್ರಿಗೆ ತಲುಪುತ್ತಲ್ವ, ಅದರಿಂದ ನಮಗಿನ್ನೂ ತುಂಬಾ ಒಳ್ಳೆಯದಾಗುತ್ತೆ. ನಮ್ಮನ್ನು ಜನ ಹಿಡಿತಾರೋ ಇಲ್ವ, ನಾವು ನಂಬಿರೋ ದೇವ್ರುಗಳು ಮಾತ್ರ ನಮ್ಮನ್ನು ಕೈ ಹಿಡಿದೇ ಹಿಡಿತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ನನಗೆ. ಆದರೆ ಅಪ್ಪಾಜಿ ಎಲ್ಲ ಬಂದು ನಂಗೆ ತುಂಬ ಖುಷಿ ಆಯಿತು. ನನ್ನ ತಮ್ಮ, ತಮ್ಮನ ಹೆಂಡ್ತಿ ಎಲ್ಲರೂ ಬಂದಿದ್ದರು. ಇನ್ನು ನಾವೆಲ್ಲ ಸೇರ್ಕೊಂಡಿದ್ದೀವಿ ಅಂದಮೇಲೆ ಪಾರ್ಟಿ ಇದ್ದೇ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡು ಪಾರ್ಟಿ ಮಾಡ್ತಾಯಿದ್ವಿ. ಅಪ್ಪಾಜಿ ಅವ್ರ ಫ್ರೆಂಡ್ಸ್ ಎಲ್ಲ ಒಂದು ಕಡೆ ಕುತ್ಕೊಂಡು ಪಾರ್ಟಿ ಮಾಡ್ತಾಯಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಇನ್ನು ಕೊನೆಯದಾಗಿ ಇನ್ನೇನು ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾವು ಇನ್ನೆಲ್ಲ ತೊಳೆದು ಅವ್ರಿಗೆ ಕೊಟ್ಬಿಟ್ಟು ಇನ್ನು ಹೊರಡೋಣ ಅಂತ ನಾವು ಹೊರಡ್ತಿದ್ವಿ. ಯಾಕೆಂದರೆ ನಾವು ಅವತ್ತು ಮೈಸೂರಿಗೆ ಹೊರಡಲಿಲ್ಲ, ಊರಿಗೆ ಹೋಗ್ಬಿಡೋಣ, ಕತ್ತಲೆ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾವಿನ್ನು ಅಂಗಡಿಯವ್ರಿಗೆಲ್ಲ ಇದು ಕೊಟ್ಬಿಟ್ಟು ಹಾಲು ಬಿಟ್ಟು ಕೊಟ್ಬಿಟ್ಟು ನಾವಿನ್ನು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ತೆಂಗಿನಕಾಯಿ ಹೊಡೆದ್ಬಿಟ್ಟು ಅರಸೀಕೆರೆಗೆ ಹೋಗೋಣ ಅಂತ ನಾವಿನ್ನು ಹೊರಟ್ವಿ. ಯಾಕೆಂತಂದರೆ ಇನ್ನು ಕತ್ತಲೆ ಆದರೆ ಇನ್ನು ಮೈಸೂರಿಗೆ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇನ್ನು ನನ್ನ ತಮ್ಮನೇ ನಾನೇ ಗಾಡಿ ಓಡಿಸ್ತೀನಿ, ನೀನು ನಾಳೆ ಹೋಗಿ ಬೆಳಗ್ಗೆ ಹೋಗಿರಂತೆ ಮೈಸೂರಿಗೆ ಅಂತ ಅಂದರು. ಸೊ ಹಾಗಾಗಿ ಇನ್ನೊಂದೇನು ಅಂದರೆ ಈ ದೇವಸ್ಥಾನಕ್ಕೆ ನಾವು ಸುಮಾರು 20 ವರ್ಷಗಳಿಂದನೂ ಈ ದೇವಸ್ಥಾನಕ್ಕೆ ನಡ್ಕೋತಾ ಇದ್ದೀವಿ. ಅಂದರೆ ನಮ್ಮಮ್ಮ, ಅವರಮ್ಮ, ಆ ಥರ ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಹರಕೆ ಮಾಡಿಕೊಂಡು ತಳಗೆ ಕೊಡೋದು ನಮ್ಮಲ್ಲಿ ಇದ್ದೇ ಇದೆ. ಸೊ ಹಾಗಾಗಿ ನಮ್ಮಪ್ಪ ಅವರು ಯಾವಾಗಲೇ ಬಂದರೂ ಸರಿಯೇ ಎಲ್ಲ ಮುಗಿದ್ಮೇಲೆ ಈ ಥರ ಪೂಜೆ ಮಾಡಿಬಿಟ್ಟು ತೆಂಗಿನಕಾಯಿ ಒಡೆದ್ಬಿಟ್ಟೆ ನಾವು ರಿಟರ್ನ್ ಮನೆಗೆ ಹೋಗೋದು. ನಮಗಂತೂ ನಮಗಿದು ಅಭ್ಯಾಸ, ಅಂದರೆ ನಾವು ಯಾವಾಗಲೂ ಅಷ್ಟೇ ಈ ದೇವಸ್ಥಾನಕ್ಕೆ ಹೋಗ್ತಾನೇ ಇರ್ತೀವಿ. ಅಮ್ಮ ಇದ್ದಾಗಲಿದ್ದಾಗಲೂ ಅಷ್ಟೇ ನಮ್ಗೆ ಹೋಗಿ ಅಭ್ಯಾಸನೇ ಇತ್ತು. ಹಾಗಾಗಿ ನಾವು ಇಲ್ಲೇ ಹರಕೆ ಮಾಡ್ಕೊಳ್ಳೋದು. ನಾವು ಹರಕೆ ಮಾಡ್ಕೊಂಡಿದ್ದು ಹಾಗೇ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಆಲ್ಮೋಸ್ಟ್ ನಮ್ಮ ಫ್ಯಾಮಿಲಿಲೆಲ್ಲ ಇಲ್ಲೇ ಹರಕೆ ಮಾಡ್ಕೊಳ್ಳೋದು, ಇದೇ ದೇವಸ್ಥಾನಕ್ಕೇ ಜಾಸ್ತಿ ಹೋಗೋದು. ಏನಂತಂದರೆ ನಮ್ಗೆ ಇಲ್ಲಿ ಹೋದಾಗಿಂದ ನಮ್ಗೆ ಒಳ್ಳೇದಾಗಿದೆ, ಆಗುತ್ತೆ ಅನ್ನೋದು ಒಂದು ನಂಬಿಕೆನೇ. ನಂಬಿಕೆ ಇದ್ರಂತೂ ಎಲ್ಲದೂ ಆಗೇ ಆಗುತ್ತೆ. ನನಗೇನು ಖುಷಿ ಅಂದರೆ ನಮ್ಮಪ್ಪ ತುಂಬ ಖುಷಿಪಟ್ಟರು, ಅದಂತೂ ನನಗೆ ಇನ್ನೂ ಖುಷಿನೇ. ಏಕೆ ಅಂತಂದರೆ ನನ್ನ ಮಗಳು ಒಂದು ಕಾರ್ ತೊಗೊಂಡಿದ್ದಾಳೆ, ಆ ಕಾರಲ್ಲಿ ಅನ್ನೋದೊಂದು ಫೀಲ್ ಇದ್ದೇ ಇರುತ್ತೆ ಅಲ್ವಾ, ಅದಂತೂ ನಂಗೆ ತುಂಬಾ ಖುಷಿ ಆಯಿತು. ನನ್ನ ಖುಷಿಗೆ ಎರಡು ಪದನೇ ಇಲ್ಲ. ಏನಂದರೆ ನಾನು ಪಾರ್ಟಿ ಮಾಡಬಾರ್ದು ಅಂತ ಇದೆ, ನಮ್ಮಪ್ಪನೇ ನನಗೆ ಪಾರ್ಟಿ ಮಾಡಲ್ವಾ ನೀನು ಅಂತ ಅಂದರು. ಸೊ ಅವ್ರ ಖುಷಿಗೋಸ್ಕರನಾದರೂ ನಾವು ಪಾರ್ಟಿ ಮಾಡ್ಕೊಂಡು ಅಪ್ಪಾಜಿನ ನನ್ನ ಕಾರಲ್ಲೇ ಕೂರಿಸ್ಬಿಟ್ಟು ನಾನು ಆಟೋದಲ್ಲೇ ಬಂದೆ. ತುಂಬ ದಿನಗಳೇ ಆಗೋಗಿತ್ತು. ಅಲ್ಲಿಂದ ನಾವು ನಮ್ಮ ಅಜ್ಜಿ ಮನೆಗೆ ಹೋದ್ವಿ. ನನ್ನ ಸಿಸ್ಟರ್ ಕನ್ಸೀವ್ ಅಂತ ಅಂದ್ಬಿಟ್ಟು ಇನ್ನು ಅಜ್ಜಿ ಮನೇಲಿ ಊಟ ಗೀಟ ಎಲ್ಲ ಮಾಡ್ಕೊಂಡು ನಾವಿನ್ನು ನನ್ನ ತಮ್ಮನ ಮನೆಗೆ ಬಂದೆ. Thank you for watching. Bye bye. Next ವಿಡಿಯೋದಲ್ಲಿ ಭೇಟಿ ಆಗೋಣ.